ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಪರವಾಗಿ ತುಂಬ ಹೃದಯದ ಒಂದು ಸ್ವಾಗತವನ್ನ ಕೋರ್ತೇನೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಅವ್ರಿಗೂ ಕೂಡ ಈ ಕಾರ್ಯಾಗಾರದ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ನಮ್ಗೆ ಮಾಹಿತಿ ಮುಖ್ಯ. ನಿಮ್ಗೆಲ್ಲ ಏನೇನ್ ಮಾಹಿತಿ ಕೊಟ್ಟಿದ್ದೀವಿ ನೀವು, ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಈ ಕಾರ್ಯ ಕಾಂತರಾಜ್ ಸರ್ ಅವರು ನಿಮ್ಗೆ ಅರಿವು ಮೂಡಿಸ್ತಾರೆ. ಮೊದಲನೇದಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದು ತಿಳಿಸ್ಕೊಡ್ಬೇಕಂತ ಕೋರ್ತೇನೆ.
ಇದು ವಿರೋಧಿ ಮಾಸಾಚರಣೆ ಜುಲೈ ತಿಂಗಳಲ್ಲಿ ಆಗಬೇಕಾಗಿತ್ತು, ಅದು ಕೆಲವು ಕಾರಣಾಂತರದಿಂದ ಇದಾಗಲಿಲ್ಲ. ಏನಪ್ಪ ಈ ಕಾರ್ಯಕ್ರಮದ ಉದ್ದೇಶ ಅಂತಂದ್ರೆ, ಈಗ pre monsoon monsoon season start ಆಗಿದೆ. ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ. ಮಳೆ ಬಿಟ್ಟು ಬಿಟ್ಟು ಬರ್ ಬರುವ ಕಾರಣದಿಂದ ಸೊಳ್ಳೆಗಳ ಸಂತಾನೋತ್ಪತ್ತಿ ಜಾಸ್ತಿಯಾಗಿ ನಮ್ಮಲ್ಲಿ ಮಲೇರಿಯಾ, ಫೈಲೇರಿಯಾ ಸಮಸ್ಯೆ ಇಲ್ಲ. ಸ್ಥಳೀಯ ಸಮಸ್ಯೆ ಅಂತಂದ್ರೆ ಸ್ಥಳೀಯ ಪ್ರಕರಣಗಳಿಲ್ಲ. ಹೊರ ರಾಜ್ಯದಿಂದ ಬಂದಂತವರಲ್ಲಿ ಮಲೇರಿಯಾ ಪ್ರಕರಣಗಳು, ಫೈಲೇರಿಯಾ ಪ್ರಕರಣಗಳು ರಕ್ತ ಪರೀಕ್ಷೆಯನ್ನು ಮಾಡಿದಂತ ಸಂದರ್ಭದಲ್ಲಿ ಕಂಡು ಬರ್ತಾ ಇದೆ. ಆದ್ರೆ ಹಿಂದೆ ತೊಂಬತ್ನಾಲ್ಕು ತೊಂಬತ್ತೈದನೇ ಸಾಲಿನಲ್ಲಿ ನೋಡಿದಾಗ ಮಲೇರಿಯಾ ಅಜಗಜಾಂತರವಾಗಿ ತೌಸಂಡ್ ಟುಗೆದರ್ ಮಲೇರಿಯಾ ಪ್ರಕರಣ ವರದಿ ಆಗ್ತಿತ್ತು, ಫೈಲೇರಿಯಾ ಪ್ರಕರಣಗಳು ವರದಿ ಆಗ್ತಿತ್ತು. ಆದ್ರೆ ಡೆಂಗ್ಯೂ ತುಂಬಾ ಸಮಸ್ಯೆ, ಸಮಸ್ಯಾತ್ಮಕ. ನಮ್ಮ ಮಂಡ್ಯ ಜಿಲ್ಲೆ, Mandya is endemic to dengue. ಯಾಕೆಂದ್ರೆ ಈಗ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ, ಜನಗಳ ಒಂದು ವಾತಾವರಣ, ಅವರ ಒಂದು ಏನ್ ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ ಮಾಡ್ದೇನೆ, ಈಗ ಕಾಲಿ ನಿವೇಶನ ಇರ್ಬೋದು, ತೆಂಗಿನ ಚಿಪ್ಪು ಇರ್ಬೋದು, ಉಪಯೋಗಕ್ಕೆ ಬಾರದಿರೋ ಟೈರ್ಗಳು ಇರ್ಬೋದು, ಪ್ಲಾಸ್ಟಿಕ್ ಕಪ್ಸ್ಗಳು, ಆಮೇಲೆ ನೀರಿನ ಶೇಖರಣೆ, ಬ್ಯಾರಲು, ಡ್ರಮ್ಮು, ಸಿಂಟೆಕ್ಸ್ ಟ್ಯಾಂಕು, ಇವುಗಳಲ್ಲಿ ಒಂದು ವಾರಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನೀರನ್ನ ಶೇಖರಣೆ ಮಾಡಿ ಇಟ್ಕೊಂಡು ಅದನ್ನು ಮುಚ್ಚುವ ಸರಿಯಾದ ರೀತಿಯಲ್ಲಿ ಮುಚ್ಚಿಟ್ಕೊಂಡಿಲ್ಲ ಅಂದ್ರೆ ಸೊಳ್ಳೆ ಮೊಟ್ಟೆ ಇಟ್ಟು, ಮೊಟ್ಟೆಯಿಂದ ಲಾರ್ವಾ, ಲಾರ್ವಾಯಿಂದ ಪ್ಯೂಪ, ಪ್ಯೂಪೆಯಿಂದ ವಯಸ್ಕ ಸೊಳ್ಳೆ ಆಚೆ ಬಂದು ಯಾರು ಒಬ್ರು ಇನ್ಫೆಕ್ಟೆಡ್ ವ್ಯಕ್ತಿ, ಡೆಂಗ್ಯೂ ವ್ಯಕ್ತಿ, ಡೆಂಗ್ಯೂ ಇನ್ಫೆಕ್ಟೆಡ್ ಮನುಷ್ಯ ಇತ್ತು ಅಂತಂದ್ರೆ ಅವರು ಕಚ್ಚಿದ ಸೊಳ್ಳೆ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಈ ಡೆಂಗ್ಯೂ ವರದಿ ಆಗ್ತದೆ, ಸಾಂಕ್ರಾಮಿಕ. ಒಂದ್ಸಲ ವರದಿಗೆ ನಮ್ಮವರು ಹೇಳಿದ್ರು, ನಮ್ಮ senior, any viral disease there is no specific treatment ಅಂತ. ಅಂದ್ರೆ ವೈರಲ್ ಡಿಸೀಸ್ಗೆ ಯಾವುದೇ ನಿಖರವಾದ ಚಿಕಿತ್ಸೆ ಇಲ್ಲ, ಪ್ರಿವೆಂಟಿವ್ ಮೆಜರ್ ಒಂದೇ ಅಗತ್ಯ, ಮುನ್ನೆಚ್ಚರಿಕೆ ಕ್ರಮ ತಗೋತಕ್ಕಂಥದ್ದು, ಪ್ರಿವೆಂಟಿವ್ ಮೆಜರ್ ಮಾಡ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಿಮ್ಗಳ ಸಹಭಾಗಿತ್ವ ಏನು ಒಂದು ವಾರ್ಡನ್ ಹಾಗೂ ಸಿಬ್ಬಂದಿಗಳು ರೆಸಿಡೆನ್ಷಿಯಲ್ ಶಾಲೆಯಿಂದ ಮತ್ತು ಬಿ ಸಿ ಎಂ ಹಾಸ್ಟೆಲು ಮತ್ತು ಇತರೆ ವಸತಿ ಶಾಲೆಗಳಲ್ಲಿ ನಮ್ಮಲ್ಲಿ ಯಾಕೆ ಇದೊಂದು ಆಯೋಜನೆ ಮಾಡಿದ್ದಾರೆ ಅಂದರೆ, ಹೆಚ್ಚಿನ ಮಟ್ಟದಲ್ಲಿ ಔಟ್ಬ್ರೇಕ್ ಆಗ್ತಕ್ಕಂಥದ್ದು ಶಾಲಾ ಮಕ್ಕಳುಗಳು, ವಾರ್ಡ್ನಲ್ಲಿ ವಾರ್ಡ್ನಲ್ಲಿ ಇರ್ತಕ್ಕಂಥ ಮಕ್ಕಳುಗಳಲ್ಲಿ ಆ ಒಂದು ಅಟ್ಮಾಸ್ಫಿಯರು ಸೊಳ್ಳೆಯ ಮುಕ್ತ ಪ್ರದೇಶ ಆಗಲಿಲ್ಲ ಅಂದರೆ, ಬ್ರೀಡಿಂಗ್ ಸೋರ್ಸಸ್ ಆಯಿತು ಅಂದರೆ ಹೆಚ್ಚಿಗೆ ಔಟ್ಬ್ರೇಕ್ ಆಗ್ತಕ್ಕಂಥದ್ದು ಆ ಒಂದು ಪ್ರದೇಶಗಳಲ್ಲಿ ಜಾಸ್ತಿ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ ಮೂಡ್ತಕ್ಕಂಥ ಇದೊಂದು ಕಾರ್ಯಕ್ರಮ ನಿಮ್ಗಳ ಸಹಭಾಗಿತ್ವವನ್ನು ಕೋರ್ತಾ, ಬರೀ ವಾರ್ಡನ್ ಒಂದೇ ಅಂತಲ್ಲ, ಈ I C ಇದರಲ್ಲಿ ಪೌರ ಕಾರ್ಮಿಕರುಗಳು ಕೊಟ್ಟಿದ್ದೀವಿ, ಶಾಲಾ ಶಿಕ್ಷಕರುಗಳು ಕೊಟ್ಟಿದ್ದೀವಿ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನ, ಪಿ ಡಿ ಒಸ್ಗಳು ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಸಿಬ್ಬಂದಿಗಳು ಯಾರಿದ್ದಾರೆ ಅವರ ಆಶಾ ವರ್ಕರು, ಎಚ್ I O ಯಾರಿರ್ತಾರೋ ಅವರೆಲ್ಲರಿಗೂ ಸುಧಾ ಅವೇರ್ನೆಸ್ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಾ ಇದೆ. ಅದರಲ್ಲಿ ತಮ್ಗಳದ್ದು ಒಂದು ಸಹಭಾಗಿತ್ವ. ಮತ್ತೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೆಲ್ಲ ಇಂಟರ್ ಡಿಪಾರ್ಟ್ಮೆಂಟಲ್ ಮೀಟಿಂಗ್ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಇಲ್ಲಿ ತಹಸೀಲ್ದಾರ್ ಅಧ್ಯಕ್ಷ, ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಎಲ್ಲಾನು ಒಂದು ಎಲ್ಲ ವಿವಿಧ ಇಲಾಖೆಯವ್ರನ್ನ ಕೂರ್ತು ಈ ತರ ಒಂದು ಮಳೆಗಾಲ ಆದ್ರಿಂದ ಬ್ರೀಡಿಂಗ್ ಪ್ಲೇಸಸ್ ನ ಸರಿಯಾದ ರೀತಿಯಲ್ಲಿ ಒಂದು ಮುಕ್ತ ಮಾಡಬೇಕು, ಘನತ್ಯಾಜ್ಯ ವಸ್ತುಗಳನ್ನ ಸೂಕ್ತ ಟೈಮ್ಗೆ ವಿಲೇವಾರಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಹಭಾಗಿತ್ವವನ್ನು ಕೋರಿ ಡೆಂಗ್ಯೂ ನಿಯಂತ್ರಣ ಮಾಡಬೇಕು ಅಂತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಆ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನಪ್ಪಾ ಅಂದ್ರೆ, ತಾವೆಲ್ಲರೂ ನಿಮ್ಮ ತಮ್ಮ ಹಾಸ್ಟೆಲ್ ಪ್ರದೇಶ ಏನಿದೆ, ವಸತಿ ಶಾಲೆ ಸುತ್ತಮುತ್ತ ಅಟ್ಮಾಸ್ಫಿಯರು, ಶಾಲೆಗಳಲ್ಲಿ ಒಂದು ಅವೇರ್ನೆಸ್ ಮಾಡೋ ನಿಟ್ಟಿನಲ್ಲಿ ಏನಾಗಿದೆ, ಇಡೀ ಸೊಳ್ಳೆಯ ಮುಕ್ತ ಪ್ರದೇಶ, ಈಗ ತಂಬಾಕು ಮುಕ್ತ ಪ್ರದೇಶ ಅಂತ ಹೆಂಗೆ ಒಂದು ಡಿಸ್ಪ್ಲೇ ಮಾಡ್ತಿದ್ವೋ ಹಾಗೆ ಶಾಲೆಗಳಲ್ಲಿ ಒಬ್ಬ ಸೈನ್ಸ್ ಟೀಚರ್ನ ನೋಡಲ್ ಟೀಚರ್ ಅಂತ ಮಾಡಿ ಟೆರೆಸ್ ಮೇಲೆ ಇರ್ಬೋದು, ಮತ್ತೆ ಶಾಲೆಯ ಸುತ್ತ ವಾತಾವರಣದಲ್ಲಿ ಅಟ್ಮಾಸ್ಫಿಯರ್ ನಲ್ಲಿ ಬ್ರೀಡಿಂಗ್ ಪ್ಲೇಸ್ ಆಗ್ದಂಗೆ ನೀರು ಶೇಖರಣೆ ಆಗದ ರೀತಿಯಲ್ಲಿ ಕ್ರಮ ವಹಿಸಬೇಕು, ಮಕ್ಕಳುಗಳಿಗೆ ಅರಿವು ಮೂಡಿಸ್ಬೇಕು ಅಂತಕ್ಕಂಥದ್ದೆಲ್ಲ ಶಾಲೆಗಳಲ್ಲಿ ನಡೆದಿದೆ. ಅದೇ ಮಟ್ಟದಲ್ಲಿ ಹಾಸ್ಟೆಲ್ಗಳಲ್ಲಿ ಇದು ಡೆಂಗು ಅಂತಕ್ಕಂಥದ್ದು ಹಗಲು ವೇಳೆ ಕಚ್ಚುವ ಸ್ವಚ್ಛವಾದ ನೀರಿನಲ್ಲಿ ಬದುಕ್ತಕ್ಕಂಥ ಈಡಿಸ್ ಈಜಿಪ್ಟೆ ಸೊಳ್ಳೆ ಅಂತಕ್ಕಂಥದ್ರಿಂದ ಬರ್ತಕ್ಕಂಥದ್ದು. ಒಂದ್ಸಲ ಇದು ಬಂತು ಅಂತಂದ್ರೆ ಇಮ್ಯುನಿಟಿ ಪವರ್ ಇರ್ತಕ್ಕಂಥವ್ರು, ಆಂಟಿಜನ್ ಆಂಟಿಬಾಡಿ ಒಂದು ಇದರಲ್ಲಿ ಇಮ್ಯುನಿಟಿ ಪವರ್ ಇರೋರು ಸೇಫ್ ಸೇಫ್ ಆಗ್ತಾರೆ. ಮತ್ತೆ ಇನ್ ಟೈಮ್ಗೆ ನುರಿತ ತಜ್ಞ ವೈದ್ಯರಿಗೆ ತೋರಿಸ್ತಕ್ಕಂಥವ್ರು ಇದಾಗ್ತಾರೆ. ಕೋಮಾರ್ಬಿಡ್ ಕಂಡೀಷನ್ ಇರೋರು, vulnerable group, pregnancy, old age ಇರ್ತಕ್ಕಂಥವ್ರು, ಬಿ ಪಿ, ಶುಗರು, ಆಂಜಿಯೋ ಇರ್ತಕ್ಕಂಥವ್ರು ಸ್ವಲ್ಪ ರಿಸ್ಕ್ ಇದ್ದು ಪ್ರಾರಂಭದ ಹಂತದಲ್ಲೇ ಚಿಕಿತ್ಸೆ ತಗೊಳ್ಳಿಲ್ಲ ಅಂದ್ರೆ ಸಾವನ್ನಪ್ಪುವ ಸಾಧ್ಯತೆಯೂ ಇರ್ತದೆ. ಆ ನಿಟ್ಟಿನಲ್ಲಿ ಇದಕ್ಕೆ ನಿಖರವಾದ ಚಿಕಿತ್ಸೆ ಇಲ್ಲದೆ ಇರೋ ದೃಷ್ಟಿಯಿಂದ prevention is better than curative ಅನ್ನೋ ರೀತಿಯಲ್ಲಿ ಈ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸುವಲ್ಲಿ ತಮ್ಮಗಳ ಸಹಭಾಗಿತ್ವವನ್ನ ಕೋರಿ ಈ ಡೆಂಗು ನಿಯಂತ್ರಣ ಮಾಡುವಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.